ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅನುಗ್ರಹಿಸಲ್ಪಟ್ಟಂತಹ ಈ ಒಳ್ಳೆ ಸಮಯಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಂದು ಆವರ್ತಿ ನಿಮ್ಮ ಮಧ್ಯದಲ್ಲಿ ಸೇರಿ ಬರಲಿಕ್ಕೆ ದೇವರು ನನಗೆ ಕೊಟ್ಟಂತಹ ಈ ಒಳ್ಳೆಯ ಅವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನವೂ ಸಹ ನಿಮ್ಮ ಮಧ್ಯದಲ್ಲಿ ಮತ್ತೊಂದು ವಿಶೇಷವಾದಂತಹ ಸಂಗತಿಯನ್ನು ಹೊತ್ತುಕೊಂಡು ಬರಲಿಕ್ಕೆ ಪರಿಶುದ್ಧಾತ್ಮ ದೇವರು ನನಗೆ ಸಹಾಯವನ್ನು ಮಾಡಿದ್ದಾರೆ. ನಾವು ವಾಕ್ಯವನ್ನು ಧ್ಯಾನ ಮಾಡೋದಕ್ಕಿಂತ ಮೊದಲು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ, ತದನಂತರ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿನ್ನ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅನುಗ್ರಹಿಸಿಕೊಟ್ಟಂತಹ ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರಪ್ಪ. ಈ ದಿನ ನೀನು ನಮ್ಮ ಸಂಗಡ ಮಾತನಾಡಬೇಕೆಂಬುದಾಗಿ ಅಂದುಕೊಂಡಿರುವಂಥ ನಿನ್ನ ಶಬ್ದವನ್ನು ನಮ್ಮ ಸಂಗಡ ಮಾತನಾಡಿ ನಮ್ಮೆಲ್ಲರನ್ನ ಧೈರ್ಯಪಡಿಸೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನ ವಾಕ್ಯದಿಂದ ನಮ್ಮೊಬ್ಬೊಬ್ಬರನ್ನ ದೇವರೇ ನೀನು ಶುದ್ಧೀಕರಿಸಿ ಅಪ್ಪ, ಈ ಲೋಕದಲ್ಲಿ ಕರ್ತನೆ ನಾವು ನಿಮಗೋಸ್ಕರ ಜೀವಿಸುವುದಕ್ಕೆ ನಮಗೆ ಸಹಾಯ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನ ವಾಕ್ಯದಿಂದ ನಮ್ಮ ಸಂಗಡ ಮಾತನಾಡು, ನಮ್ಮನ್ನು ಬಲಪಡಿಸು, ನಮ್ಮನ್ನು ಶಕ್ತೀಕರಿಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. ಇವತ್ತು ನಾನು ನಿಮ್ಮ ಬಳಿ ಹಂಚಿಕೊಳ್ಳಬೇಕೆಂಬುದಾಗಿ ಇಷ್ಟಪಡ್ತಿರುವಂಥ ಒಂದು ಸಂಗತಿ ಏನಂತಂದ್ರೆ, ನಿಜವಾಗಲೂ ದೇವರ ಭಯ ಅಂದ್ರೆ ಏನು ಅನ್ನುವಂಥದ್ದನ್ನ ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ತುಂಬ ಜನ ಏನ್ ಹೇಳ್ತಾರೆ ಅಂತಂದ್ರೆ, ನನಗೆ ದೇವರ ಭಯ ಇದೆ, ನನಗೆ ದೇವರ ಭಯ ಇದೆ, ನನಗೆ ದೇವರ ಭಯ ಇದೆ ಎಂಬುದಾಗಿ ಹೇಳ್ತಾರೆ. ಕೆಲವರು ಹೇಳ್ತಾರೆ, ಭಾನುವಾರ ನಾನು ಚರ್ಚಿಗೆ ಹೋಗ್ಲೇಬೇಕಪ್ಪ, ನನಗೆ ದೇವ್ರ ಮೇಲೆ ಭಯ ಇದೆ. ನಾನು ವಾಕ್ಯ ಓದ್ಲೇಬೇಕಪ್ಪ, ನನಗೆ ದೇವ್ರ ಮೇಲೆ ಭಯ ಇದೆ. ನಾನು ಪ್ರಾರ್ಥನೆ ಮಾಡಲೇಬೇಕು, ನನಗೆ ದೇವ್ರ ಮೇಲೆ ಭಯ ಇದೆ. ನಾನು ಹಾಡಾಡಬೇಕು, ನಾನು ಆರಾಧನೆ ಮಾಡಬೇಕು, ನಾನು ಪ್ರಾರ್ಥನೆಗಳಿಗೆ ಹೋಗ್ಬೇಕು, ನನಗೆ ದೇವರ ಭಯ ಇದೆ, ದೇವರ ಭಯ ಇದೆ ಎಂಬುದಾಗಿ ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ಕೊಳ್ತೇವೆ. ಆದರೆ ಇವತ್ತು ನಾನು ನಿಮ್ಮ ಬಳಿ ಹೇಳಲಿಕ್ಕೆ ಇಷ್ಟಪಡ್ತಿರುವಂಥ ವಿಚಾರ ಏನಂತಂದ್ರೆ, ನಿಜವಾಗಲೂ ದೇವರ ಭಯ ಅಂದ್ರೆ ಏನು?
ಈ ದೇವರ ಭಯವನ್ನ ಲೋಕ ಯಾವ ರೀತಿ ಅರ್ಥ ಮಾಡ್ಕೊಂಡಿದೆ, ಬೇರೆಯವರು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ, ಸತ್ಯವೇದ ಈ ಭಯವನ್ನು ಕುರಿತಾಗಿ ಏನ್ ಹೇಳುತ್ತೆ ಅನ್ನೋದನ್ನ ಒಂದು ಸಲ ನಾವು ಗಮನಿಸೋಣ. ನೋಡೋಣ, ಜ್ಞಾನೋಕ್ತಿಗಳು ಎಂಟನೆಯ ಒಂದು ಅಧ್ಯಾಯ ಹದಿಮೂರನೇ ವಚನವನ್ನು ನಾವು ಗಮನಿಸೋಣ. ಯೆಹೋವನ ಭಯವು ಪಾಪ ದ್ವೇಷವನ್ನ ಹುಟ್ಟಿಸುತ್ತದೆ. ಮತ್ತೊಂದು ಆವರ್ತಿ ಓದ್ತೇನೆ, ಗಮನಿಸ್ ಗಮನವಿಟ್ಟು ಕೇಳ್ರಿ. ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಹದಿಮೂರನೇ ವಚನ. ಯೆಹೋವನ ಭಯವು ಪಾಪ ದ್ವೇಷವನ್ನ ಹುಟ್ಟಿಸುತ್ತದೆ. ಹಾಗಾದ್ರೆ ಭಯ ಯಾವ ವಿಚಾರದ ಮೇಲೆ? ದೇವರ ಮೇಲೆ ಭಯನ? ವಚನ ಏನ್ ಹೇಳ್ತಾ ಇದೆ? ಯೆಹೋವನ ಭಯವು ಪಾಪ ದ್ವೇಷವನ್ನ ಹುಟ್ಟಿಸುತ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಮಾತಿನ ಅರ್ಥ ಏನು ಅಂತ ಒಂದು ಸಲ ನೀವು ಸೂಕ್ಷ್ಮವಾಗಿ ಗಮನಿಸುವುದಾದ್ರೆ, ನಿಮ್ಮಲ್ಲಿ ನಿಜವಾಗಲೂ ದೇವರ ಭಯ ಇದೆ ಅಂತಂದ್ರೆ ನೀವು ಪಾಪವನ್ನ ದ್ವೇಷಿಸುವಂತ ವ್ಯಕ್ತಿಗಳಾಗಿರ್ತೀರಾ. ನೀವು ಪಾಪವನ್ನ ದ್ವೇಷ ಮಾಡದೆ ಪಾಪದ ಜೀವಿತವನ್ನ ಜೀವಿಸ್ಕೊಂಡು ದೇವರ ಭಯ ಇದೆ ನನಗೆ, ದೇವರ ಭಯ ಇದೆ ಅಂತ ಹೇಳ್ಕೊಂಡ್ರೆ ಅದು ನಿಜವಾಗಲೂ ವ್ಯರ್ಥ. ಯಾಕೆ ಅಂತಂದ್ರೆ ಯೆಹೋವನ ಭಯವು ಪಾಪ ದ್ವೇಷವನ್ನ ಉಂಟು ಮಾಡುವಂತದಾಗಿರುತ್ತೆ. ಹಾಗಾದ್ರೆ ನಿಜವಾಗ್ಲೂ ನಿನ್ನಲ್ಲಿ ದೇವರ ಭಯ ಇದೆ ಅಂತಂದ್ರೆ ನೀನು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನಂತಂದ್ರೆ, ನೀನು ಪಾಪವನ್ನ ದ್ವೇಷಿಸುವಂತ ವ್ಯಕ್ತಿಯಾಗಿರ್ತೀಯ. ನೀನ್ ನಿಜವಾಗ್ಲೂ ದೇವರಿಗೆ ಭಯಪಡುವಂತ ವ್ಯಕ್ತಿಯಾಗಿದ್ದರೆ, ನೀನ್ ನಿಜವಾಗ್ಲೂ ದೇವರ ಸನ್ನಿಧಿಯಲ್ಲಿ ಆತನಿಗೋಸ್ಕರ ಜೀವಿಸ್ಬೇಕೆಂಬುದಾಗಿ ನೀನು ಅಂದುಕೊಂಡಿದ್ರೆ, ಆತನಿಗೆ ಇಷ್ಟಕರವಾದಂಥ ಜೀವಿತವನ್ನ ಜೀವಿಸ್ಬೇಕು, ದೇವರಿಗೆ ಮೆಚ್ಚುಗೆಯಾದಂಥ ಜೀವಿತವನ್ನ ಜೀವಿಸ್ಬೇಕು, ಆತನು ಪರಿಶುದ್ಧನಾಗಿರೋದ್ರಿಂದ ನಾವು ಪರಿಶುದ್ಧರಾಗಿರ್ಬೇಕು, ಪರಿಶುದ್ಧತೆ ಇಲ್ಲದೆ ಯಾರು ದೇವರನ್ನ ದರ್ಶಿಸ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾದ್ರೆ ನಾನು ದೇವರ ಭಯ ಇದೆ ಅಂತ ಹೇಳ್ಕೊಳ್ತಿರುವಂತ ನಾನು ಪಾಪವನ್ನ ದ್ವೇಷ ಮಾಡದೆ ಹೋದ್ರೆ ಅದು ನಿಜವಾದ ದೇವರ ಭಯ ಆಗಿರೋದಿಲ್ಲ. ಹಾಗಾದ್ರೆ ಇವತ್ತು ನಾವು ದೇವರ ಭಯ ಇದೆ, ದೇವರ ಭಯ ಅನ್ನೋದು ಹೇಳ್ಕೊಳ್ತಾ ಇರ್ತೀವಲ್ಲ, ನಿಜವಾಗ್ಲೂ ದೇವರ ಭಯ ಅಂದ್ರೇನು? ನಿನ್ನಲ್ಲಿ ನಿಜವಾಗಲೂ ದೇವರ ಭಯ ಇದೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು, ನೀವು ಪಾಪವನ್ನ ದ್ವೇಷಿಸುವಂತ ವ್ಯಕ್ತಿಗಳಾಗಿರ್ಬೇಕು. ನೀವು ಪಾಪವನ್ನ ದ್ವೇಷಿಸದೆ ನನಗೆ ದೇವರ ಭಯ ಇದೆ, ನನಗೆ ಪ್ರಾರ್ಥನೆ ಭಯ ಇದೆ, ನನಗೆ ಆಲಯ ಅಂದ್ರೆ ಭಯ ಇದೆ, ಸೇವಕರಂದ್ರೆ ಭಯ ಇದೆ, ಅದಲ್ಲ ಪ್ರಾಮುಖ್ಯವಾದಂಥ ಸಂಗತಿ. ನೀನು ಪಾಪವನ್ನ ದ್ವೇಷಿಸುವಂತ ವ್ಯಕ್ತಿ ಆಗಿದ್ರೆ ನಿನ್ನಲ್ಲಿ ದೇವರ ಭಯ ಇದೆ ಅಂತ ಅರ್ಥ. ನಿನಗಿಷ್ಟ ಪ್ರಕಾರ ಜೀವಿತವನ್ನ ಜೀವಿಸ್ಕೊಂಡು ನಿನಗಿಷ್ಟ ಬಂದಿದ್ದೆಲ್ಲ ಮಾಡಿಕೊಂಡು ನಾನು ದೇವರಿಗೆ ಭಯಪಡ್ತೀನಿ, ನಾನು ದೇವರಿಗೆ ಹೆದರ್ತೀನಿ ಅಂದ್ರೆ ಸುಳ್ಳದು. ನಿಜವಾಗಲೂ ಯೆಹೋವನ ಭಯವು ಪಾಪ ದ್ವೇಷವನ್ನ ಉಂಟುಮಾಡುತ್ತದೆ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾದ್ರೆ ನಿಜವಾದಂಥ ಭಯ ಏನು? ನಿಜವಾಗಲೂ ಒಬ್ಬ ಕ್ರಿಸ್ತನಿಗಿರುವಂತ ಭಯ ಏನಂತಂದ್ರೆ, ಆ ಭಯ ಅವನು ಪಾಪವನ್ನ ದ್ವೇಷಿಸುವ ಹಾಗೆ ಮಾಡುತ್ತೆ. ಯೋಸೇಫನ ಚರಿತ್ರೆಯನ್ನ ನೀವು ಗಮನಿಸ್ರಿ. ಯೋಸೇಫನ ಜೀವಿತವನ್ನ ಗಮನಿಸುವಾಗ ಪಾಪ ಮಾಡುವಂತ ಎಲ್ಲ ಅವಕಾಶಗಳಿತ್ತು ಆತನಿಗೆ. ಆತನನ್ನ ಯಾರು ಕೇಳುವುದಕ್ಕೆ ವ್ಯಕ್ತಿಗಳಿರ್ಲಿಲ್ಲ. ಪೋಟಿಫರನ ಮನೆಯಲ್ಲಿದ್ದಾಗ ಅವನಿಗೆ ಪಾಪ ಮಾಡುವುದಕ್ಕೆ ಎಲ್ಲ ಅವಕಾಶಗಳಿತ್ತು. ಆದ್ರೆ ಅವನು ಅಲ್ಲಿಂದ ಪಾಪವನ್ನ ಬಿಟ್ಟು ಪಾಪವನ್ನ ದ್ವೇಷಿಸುವಂತ ವ್ಯಕ್ತಿಯಾಗಿದ್ದು ಆ ಪಾಪವನ್ನ ಮಾಡುವುದಕ್ಕೆ ಅವನು ಧೈರ್ಯವನ್ನು ತೆಗೆದುಕೊಂಡಿಲ್ಲ. ಅದು ನಿಜವಾದಂತ ದೇವರ ಭಯ. ಹಾಗಾದ್ರೆ ಯೆಹೋವನ ಭಯ, ಹಾಗಾದ್ರೆ ದೇವರ ಭಯ ಅಂದ್ರೆ ಅರ್ಥ ಏನು? ನೀನು ಪಾಪವನ್ನ ದ್ವೇಷಿಸೋದೇ ದೇವರ ಭಯಕ್ಕೆ ಗುರುತು. ನೀನು ಪಾಪವನ್ನ ದ್ವೇಷ ಮಾಡದೆ ನಾನು ದೇವರಿಗೆ ಹೆದರ್ತೀನಿ, ನಾನು ಭಯಪಡ್ತೀನಿ ಅಂತ ಹೇಳ್ಕೊಂಡ್ರೆ ಅದು ಸುಳ್ಳಾಗುತ್ತೆ. ನೀನ್ ನಿಜವಾಗ್ಲೂ ದೇವರಿಗೆ ಹೆದರ್ತಾ ಇದೀಯಾ, ಹಾಗಾದ್ರೆ ನೀನ್ ಪಾಪವನ್ನ ದ್ವೇಷಿಸ್ತೀಯ. ನೀನ್ ಪಾಪದೊಟ್ಟಿಗೆ ಜೀವಿಸ್ಲಿಕ್ಕೆ ಇಷ್ಟಪಡೋದಿಲ್ಲ, ಪಾಪದ ಸಂಗಡ ಇರ್ಲಿಕ್ಕೆ ಇಷ್ಟಪಡೋದಿಲ್ಲ, ಪಾಪದಲ್ಲಿ ಜೀವಿಸುವಂತ ವ್ಯಕ್ತಿಗಳ ಸಂಗಡ ನೀನು ಪಾಪಿಯಾಗಿರುವುದಕ್ಕೆ ನೀನು ಇಷ್ಟಪಡೋದಿಲ್ಲ. ನಿನ್ನಲ್ಲಿ ನಿಜವಾಗಲೂ ದೇವರ ಭಯ ಇದೆ ಅಂತಂದ್ರೆ ನೀನು ಪಾಪವನ್ನ ದ್ವೇಷಿಸುವಂತ ವ್ಯಕ್ತಿಯಾಗಿರ್ತೀಯ. ನನಗೆ ದೇವರ ಭಯ ಇದೆ ಅಂತ ಹೇಳ್ಕೊಳ್ತಾ ಇದೀಯಾ, ನೀನು ಪಾಪದ ಸಂಗಡ ಜೀವಿಸ್ತಾ ಇದೀಯಾ, ಪಾಪದೊಟ್ಟಿಗೆ ನೀನು ಬದುಕ್ತಾ ಇದೀಯಾ, ಪಾಪದೊಟ್ಟಿಗೆ ನಿನ್ನ ಜೀವಿತವನ್ನ ನೀನು ಕಳೀತಾ ಇದೀಯ ಅಂತಂದ್ರೆ ಅರ್ಥ ಮಾಡ್ಕೋ, ನಿಜವಾಗಲೂ ನಿನ್ನಲ್ಲಿ ದೇವರ ಭಯ ಇಲ್ಲ ಎಂಬುದಾಗಿ ಅರ್ಥ. ಯೋಸೇಫನಿಗೆ ಪಾಪ ಮಾಡುವುದಕ್ಕೆ ಎಲ್ಲ ವಿಧದಲ್ಲೂ ಅವಕಾಶಗಳಿತ್ತು. ಆದರೂ ಅವನು ಪಾಪ ಮಾಡದಿರೋದಕ್ಕೆ ಕಾರಣ ಏನಂತಂದ್ರೆ ಅವನಿಗೆ ಯೆಹೋವನ ಭಯ ಇದೆ. ಆ ಭಯವೇ ಪಾಪವನ್ನ ದ್ವೇಷ ಮಾಡುವಂತೆ ಅವನ ಪಾಪವನ್ನ ಮಾಡದಂತೆ ಅಲ್ಲಿಂದ ಓಡೋಗ್ತಾನ ಅವನು. ಹಾಗಾದ್ರೆ ಇವತ್ತು ಈ ದೇವರ ಮಾತನ್ನ ಕೇಳ್ತಿರುವಂತ ದೇವ ಜನರೇ, ಒಂದು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಏನಂತಂದ್ರೆ ಪಾಪವನ್ನ ದ್ವೇಷಿಸೋದೇ ದೇವರ ನಿಜವಾದಂತ ಭಯ. ಹಾಗಾದ್ರೆ ನಿನ್ನೊಳಗೆ ದೇವರ ಭಯ ಇದೆ ಅಂತಂದ್ರೆ ಅದರ ಗುರುತೇನ್ ಗೊತ್ತಾ? ನೀನು ಪಾಪವನ್ನ ದ್ವೇಷ ಮಾಡ್ತೀಯ.
ನೀನು ಪಾಪದಲ್ಲಿ ಜೀವಿಸ್ಲಿಕ್ಕೆ ಇಷ್ಟಪಡೋದಿಲ್ಲ. ನಿಮಗೆ ಕೆಲವು ವಚನಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ, ಗಮನಿಸ್ರಿ. ಒಂದು ಯೋಹಾನನ ಒಂದು ಪತ್ರಿಕೆ ಮೂರನೇ ಅಧ್ಯಾಯ ನಾಲ್ಕನೇ ವಚನವನ್ನು ಓದ್ತೀನಿ ನೋಡ್ರಿ. ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನ ಮಾಡುವವನಾಗಿದ್ದಾನೆ. ಹಾಗಾದ್ರೆ ಪಾಪ ಮಾಡುವಂತ ವ್ಯಕ್ತಿ ಏನಾಗಿದ್ದಾನೆ? ಅಧರ್ಮವನ್ನ ಮಾಡುವಂತ ವ್ಯಕ್ತಿ ಆಗಿದ್ದಾನೆ. ಅವನಿಗೆ ದೇವರ ಭಯ ಇರೋದಿಲ್ಲ. ಒಬ್ಬ ವ್ಯಕ್ತಿಗೆ ದೇವರ ಭಯ ಇತ್ತು ಅಂತಂದ್ರೆ ಅವನು ಪಾಪ ಮಾಡೋದಿಲ್ಲ. ವಾಕ್ಯ ಏನ್ ಹೇಳ್ತಾ ಇದೆ? ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನ ಮಾಡುವವನಾಗಿದ್ದಾನೆ. ಪಾಪ ಮಾಡುವ ಪ್ರತಿಯೊಬ್ಬ ವ್ಯಕ್ತಿ ಅಧರ್ಮವನ್ನ ಮಾಡುವವನಾಗಿದ್ದಾನೆ. ಹಾಗಾದ್ರೆ ದೇವರ ಭಯ ಅಂದ್ರೇನು? ಪಾಪವನ್ನ ದ್ವೇಷ ಮಾಡೋದೇ ನಿಜವಾದ ದೇವರ ಭಯ. ನೀವು ಅದನ್ನ ಇನ್ನೂ ಗಮನಿಸೋದಾದ್ರೆ, ಪಾಪಗಳನ್ನು ಹೋಗಲಾಡಿಸುವುದಕ್ಕಾಗಿ ಕ್ರಿಸ್ತನು ಪ್ರತ್ಯಕ್ಷನಾದನೆಂಬುದು ನಿಮಗೆ ಗೊತ್ತದೆ. ಆತನಲ್ಲಿ ಪಾಪವಿಲ್ಲ, ಆತನಲ್ಲಿ ನೆಲೆಗೊಂಡಿರುವವನು ಪಾಪ ಮಾಡನು. ಹಾಗಾದ್ರೆ ನಾವು ದೇವರಲ್ಲಿ ನೆಲೆಗೊಂಡಿದೀವಿ ಅಂತಂದ್ರೆ, ನಾವು ದೇವರ ಮಕ್ಕಳಾಗಿದೀವಿ ಅಂತಂದ್ರೆ, ನಾವು ದೇವರ ದೇವರೊಟ್ಟಿಗೆ ಜೀವಿಸ್ಬೇಕು ಅನ್ಕೊಳ್ತಾ ಇದೀವಿ ಅಂತಂದ್ರೆ ನಮ್ಮಲ್ಲಿ ಪಾಪ ಇರೋದಿಲ್ಲ ಅಂತ ವಾಕ್ಯ ಹೇಳ್ತಾ ಇದೆ. ಹಾಗಾದ್ರೆ ಇವತ್ತು ನಾವು ಸುಮ್ಮನೆ ಹೇಳ್ತಾ ಇದ್ದೇವೆ, ನನಗೆ ಭಯ, ನನಗೆ ದೇವರಂದ್ರೆ ಭಯ, ನನಗೆ ದೇವರಂದ್ರೆ ಭಯ. ದೇವರಂದ್ರೆ ಭಯ ಅಂದ್ರೇನು? ನೀನು ಪಾಪವನ್ನ ದ್ವೇಷ ಮಾಡುವಂಥದ್ದೇ ನಿನ್ನೊಳಗೆ ದೇವರ ಭಯ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಕೆಳಗಡಿನ ವಚನವನ್ನ ನಾವು ಹಾಗೆ ಓದ್ಕೊಂಡು ಬರೋದಾದ್ರೆ ಎಂಟನೇ ವಚನ ಓದ್ತೇನೆ. ಮೂರನೇ ಅಧ್ಯಾಯ ಎಂಟನೇ ವಚನ, ಒಂದು ಯೋಹಾನ ಪತ್ರಿಕೆ ಮೂರನೇ ಅಧ್ಯಾಯ ಎಂಟನೇ ವಚನ. ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ, ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿದ್ದಾನಲ್ಲ. ಆದಿಯಿಂದಲೂ ಸೈತಾನನೇನಾಗಿದ್ದಾನೆ? ಪಾಪ ಮಾಡುವವನಾಗಿದ್ದಾನೆ. ಹಾಗಾದ್ರೆ ನೀವು ಸಹ ಇಷ್ಟ ಬಂದಾಗೆ ಪಾಪವನ್ನ ಮಾಡ್ತಿದ್ಯಾ ಅಂತಂದ್ರೆ ಅರ್ಥ ಮಾಡ್ಕೋ, ನೀನು ನಿಜವಾಗಿ ದೇವರ ಭಯದಲ್ಲಿ ಜೀವಿಸುವಂತ ವ್ಯಕ್ತಿ ಅಲ್ಲ, ನೀನು ನಾಟಕ ಮಾಡ್ತಿರುವಂತ ವ್ಯಕ್ತಿ ಆಗಿದೀಯ. ನೀನು ಜನರ ಮುಂದೆ ಡ್ರಾಮಾ ಮಾಡ್ತಾ ಇದೀಯ, ಜನರ ಮುಂದೆ ನಟನೆ ಮಾಡ್ತಾ ಇದೀಯ, ದೇವರ ಭಯ ಇದೆ ನನಗೆ ಅಂತ. ನಿಜವಾಗಲೂ ನಮ್ಮಲ್ಲಿ ದೇವರ ಭಯ ಇದ್ರೆ ನಾವು ಪಾಪವನ್ನ ದ್ವೇಷಿಸುವಂತವರಾಗಿರ್ತೀವಿ. ಇವತ್ತು ದೇವರ ಮಾತನ್ನ ಕೇಳ್ತಿರುವಂತ ದೇವ ಜನರೇ, ಒಂದು ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಳ್ರಿ. ಇವತ್ತು ನೀವು ಹೇಳ್ತಾ ಇದ್ದೀರಾ, ನಮ್ ನಮ್ಗೆ ದೇವರ ಭಯ ಇದೆ, ನಮ್ಗೆ ಚರ್ಚ್ ಅಂದ್ರೆ ಭಯ ಇದೆ, ಸೇವಕರಂದ್ರೆ ಭಯ ಇದೆ, ಪ್ರಾರ್ಥನೆ ಅಂದ್ರೆ ಭಯ ಇದೆ ಅಂತ.
ಒಳ್ಳೇದೇ. ಹಾಗಾದ್ರೆ ಪಾಪವನ್ನ ದ್ವೇಷಿಸುವಂತ ಮನಸ್ಸು ನಿನಗಿಲ್ದೆ ಹೋದ್ರೆ ನಿನ್ನಲ್ಲಿ ನಿಜವಾದ ದೇವರ ಭಯ ಇಲ್ಲ. ನೀನ್ ಸುಮ್ಮನೆ ಹೇಳ್ಕೊಳ್ತಾ ಇದ್ದೆ ನನಗೆ ದೇವರ ಭಯ ಇದೆ ಅಂತ, ನಿಜವಾದಂತ ದೇವರ ಭಯ ನಿನ್ನಲ್ಲಿಲ್ಲ. ನಿನ್ನೊಳಗೆ ನಿಜವಾದ ದೇವರ ಭಯ ಇತ್ತು ಅಂತಂದ್ರೆ, ನಿಜವಾಗಿಯೂ ನೀನ್ ದೇವರಿಗೆ ಎದುರುವಂತ ವ್ಯಕ್ತಿ ನೀನಾಗಿದ್ರೆ ನೀನು ಪಾಪವನ್ನ ದ್ವೇಷಿಸ್ತೀಯ, ಪಾಪವನ್ನ ಇಷ್ಟಪಡೋದಿಲ್ಲ, ಪಾಪದ ಸಂಗಡ ಜೀವಿಸ್ಲಿಕ್ಕೆ ನೀನು ಇಷ್ಟಪಡೋದಿಲ್ಲ, ಪಾಪ ಮಾಡುವಂತ ವ್ಯಕ್ತಿಗಳ ಸಂಗಡ ಜೀವಿಸ್ಲಿಕ್ಕೆ ನೀನು ಇಷ್ಟಪಡೋದಿಲ್ಲ, ಪಾಪ ಮಾಡುವವರ ಸಂಗಡ ಸೇರಿ ನೀನು ಪಾಪ ಕೃತ್ಯಗಳಲ್ಲಿ ಭಾಗವಹಿಸುವುದಕ್ಕೆ ನೀನು ಇಷ್ಟಪಡೋದಿಲ್ಲ. ಇವತ್ತು ತುಂಬಾ ಜನ ಹೇಳ್ತಾ ಇದ್ದಾರೆ, ನನಗೆ ದೇವರ ಭಯ ಇದೆ, ದೇವರ ಭಯ ಇದೆ. ಏನ್ ದೇವರ ಭಯ? ನಿಜವಾಗಲೂ ನಿನ್ನೊಳಗೆ ದೇವರ ಭಯ ಇದೆ ಅಂತಂದ್ರೆ ಅರ್ಥ ಮಾಡ್ಕೋ, ನೀನು ಪಾಪವನ್ನ ದ್ವೇಷಿಸ್ತೀಯಾ. ಪಾಪ ಮಾಡುವ ಪ್ರತಿ ವ್ಯಕ್ತಿ ಅಧರ್ಮವನ್ನ ಮಾಡುವವನಾಗಿದ್ದಾನೆ ಅಂತ ವಾಕ್ಯ ಹೇಳ್ತಾ ಇದೆ. ಪಾಪ ಮಾಡುವಂತ ವ್ಯಕ್ತಿ ಸೈತಾನನಿಂದ ಜನಿಸಿದಂತ ವ್ಯಕ್ತಿ ಅಂತ ವಾಕ್ಯ ಹೇಳ್ತಾ ಇದೆ. ಯಾಕೆಂತಂದ್ರೆ ಆದಿಯಿಂದಲೂ ಸೈತಾನನ ಪಾಪ ಮಾಡುವಂತವನಾಗಿದ್ದಾನೆ. ಹಾಗಾದ್ರೆ ನೀನು ದೇವರ ಮಗ ಅಂತ ಹೇಳ್ಕೊಂಡು ದಿನ ನೀನ್ ದೇವರ ಸನ್ನಿಧಿಗೆ ಹೋಗ್ತಾ, ವಾಕ್ಯ ಓದ್ತಾ, ಪ್ರಾರ್ಥನೆ ಮಾಡ್ತಾ, ಎಲ್ಲವನ್ನ ಮಾಡ್ಕೊಂಡು ನೀನು ಪಾಪದಲ್ಲಿ ಜೀವಿಸ್ತಾ ಇದೆಯಾ ಅಂತಂದ್ರೆ ಅರ್ಥ ಮಾಡ್ಕೋ, ನಿನ್ನಲ್ಲಿ ದೇವರ ಭಯ ಇಲ್ಲ, ನಿನ್ನೊಳಗೆ ದೇವರ ಭಯ ಇಲ್ಲ. ಇವತ್ತು ನೀನು ಒಳ್ಳೆ ಆರಾಧನೆ ಮಾಡುವಂತ ವ್ಯಕ್ತಿ ಆಗಿರ್ಬೋದು, ನೀನು ಸಭೆಯಲ್ಲಿ ಒಳ್ಳೆ ಸೇವೆ ಮಾಡುವವನಾಗಿರ್ಬೋದು, ನಿನ್ನ ಮುಖಾಂತರ ಅದ್ಭುತಗಳಾಗ್ತಿರ್ಬೋದು, ದೊಡ್ಡ ದೊಡ್ಡ ಕಾರ್ಯಗಳಾಗ್ತಿರ್ಬೋದು. ಆದ್ರೆ ಒಂದು ಹೇಳ್ತಾ ಇದ್ದೇನೆ, ನೀನ್ ಹೇಳ್ಕೊಳ್ತಾ ಇರ್ಬೋದು ಜನರ ಮುಂದೆ ನನಗೆ ದೇವರ ಭಯ ಇದೆ ಅಂತ. ಒಂದು ಹೇಳ್ತಾ ಇದ್ದೇನೆ, ನೀನು ಪಾಪವನ್ನ ದ್ವೇಷ ಮಾಡುವಂತ ವ್ಯಕ್ತಿ ಆಗಿದ್ರೆ ಮಾತ್ರವೇ ನಿನ್ನೊಳಗೆ ದೇವರ ಭಯ ಇದೆ ಎಂಬುದಾಗಿ ಅರ್ಥ. ನೀನು ಪಾಪವನ್ನ ದ್ವೇಷ ಮಾಡದೆ ಪಾಪದೊಟ್ಟಿಗೆ ಜೀವಿಸಿಕೊಂಡು ಪಾಪದೊಟ್ಟಿಗೆ ಸಹವಾಸವನ್ನು ಮಾಡಿಕೊಂಡು ಪಾಪದಲ್ಲೇ ನೀನಿರುವಾಗ ನಿನ್ನಲ್ಲಿ ದೇವರ ಭಯ ಇಲ್ಲ, ನೀನು ನಟನೆ ಮಾಡ್ತಾ ಇದೀಯ, ನೀನು ಡ್ರಾಮಾ ಮಾಡ್ತಾ ಇದೀಯ ಎಂಬುದಾಗಿ ಅರ್ಥ. ಹಾಗಾದ್ರೆ ದೇವರ ಮಕ್ಕಳೇ, ನಿಜವಾದ ಭಯ ಅಂದ್ರೆ ಏನು? ನಿಜವಾಗಲೂ ದೇವರ ಭಯ ಅಂದ್ರೆ ಏನು ಅಂತಂದ್ರೆ ಪಾಪವನ್ನ ದ್ವೇಷಿಸುವಂಥದ್ದೇ ನಿಜವಾದ ದೇವರ ಭಯ ಎಂಬುದಾಗಿ ಅರ್ಥ. ಯೋಸೇಫನ ಜೀವಿತದಲ್ಲಿ ಗಮನಿಸಿದ್ವಲ್ಲ, ಪಾಪ ಮಾಡುವುದಕ್ಕೆ ಎಲ್ಲ ಅವಕಾಶಗಳಿದ್ರೂ ಪಾಪ ಮಾಡ್ಲಿಲ್ಲ, ಪಾಪ ಮಾಡ್ಲಿಲ್ಲ. ಎಲ್ಲ ಅವಕಾಶ ಇತ್ತು ಅವನಿಗೆ, ಪಾಪ ಮಾಡುವುದಕ್ಕೆ ಎಲ್ಲ ಅವಕಾಶಗಳಿದ್ರು ಪಾಪವನ್ನ ಮಾಡ್ಲಿಕ್ಕೆ ಹಿಂಜರಿದ ಕಾರಣ ಅವನಿಗೆ ದೇವರ ಭಯ ಇತ್ತು.
ಯಾರ ಭಯ ಇತ್ತು? ದೇವರ ಭಯ ಇತ್ತು. ಅದಕ್ಕೋಸ್ಕರ ಆ ಪಾಪವನ್ನ ಮಾಡುವಂತ ಧೈರ್ಯವನ್ನ ಅವನು ಮಾಡಲಿಲ್ಲ. ಕಾರಣ, ಅವನೊಳಗೆ ಯೆಹೋವನ ಭಯ ಅಂದ್ರೆ ದೇವರ ಭಯ ಇದೆ. ಹಾಗಾದ್ರೆ ದೇವರ ಭಯ ಪಾಪ ದ್ವೇಷವನ್ನ ಹುಟ್ಟಿಸುತ್ತೆ. ನಿನ್ನೊಳಗೆ ಪಾಪ ದ್ವೇಷ ಉಂಟಾಗ್ತಿಲ್ಲ ಅಂತಂದ್ರೆ ನೀನು ಯೆಹೋವನ ಭಯದಲ್ಲಿ ಇಲ್ಲ, ನಿನ್ನೊಳಗೆ ಯೆಹೋವನ ಭಯ ಇಲ್ಲ. ಹಾಗಾದ್ರೆ ನಿನ್ನೊಳಗೆ ಯೆಹೋವನ ಭಯ ಇದೆ ಅಂದ್ರೆ ಗುರ್ತೇನು? ನೀನು ಪಾಪವನ್ನ ದ್ವೇಷಿಸ್ತೀಯಾ, ನೀನು ಪಾಪದೊಟ್ಟಿಗೆ ಇಜ್ಜೋಡಾಗಿ ನಡೆಯೋದಿಲ್ಲ. ಪಾಪ ಮಾಡುವವರ ಸಂಗಡ ಸೇರಿ ಪಾಪವನ್ನ ಮಾಡುವುದಕ್ಕೆ ಪ್ರೋತ್ಸಾಹ ಪಡಿಸುವುದಕ್ಕೆ ನೀನು ಯಾವ ಕಾರಣಕ್ಕೂ ಅವರ ಜೊತೆಯಲ್ಲಿ ನಿಲ್ಲೋದಿಲ್ಲ. ಹಾಗಾದ್ರೆ ಇವತ್ತು ಪಾಪದ ಜೀವಿತವನ್ನ ಜೀವಿಸ್ತಿರುವಂತ ಈ ಲೋಕದಲ್ಲಿ ದೇವರ ಭಯ ಇದೆ ಅಂತ ಹೇಳ್ಕೊಂಡು ನೀನು ಪಾಪದಲ್ಲಿ ಮುಳುಗಿದ್ಯಾ ಅಂತಂದ್ರೆ ನಿಜವಾಗಲೂ ನಿನ್ನಲ್ಲಿ ದೇವರ ಭಯ ಇಲ್ಲ. ಹಾಗಾದ್ರೆ ದೇವರ ಭಯ ಅಂದ್ರೇನು? ಏನು ದೇವರ ಭಯ ಅಂದ್ರೆ? ಪಾಪವನ್ನ ದ್ವೇಷ ಮಾಡುವಂಥದ್ದು. ವಾಕ್ಯ ಏನ್ ಹೇಳ್ತಾ ಇದೆ ನೋಡ್ರಿ, ಮತ್ತೊಂದು ಆವರ್ತಿ ಓದ್ತೇನೆ. ಒಂದು ಯೋಹಾನ ಪತ್ರಿಕೆ ಮೂರನೇ ಅಧ್ಯಾಯ ಅಲ್ಲಿ ನಾಲ್ಕನೇ ವಚನ ಹೇಳ್ತಾ ಇದೆ, ಪಾಪ ಮಾಡುವ ಪ್ರತಿಯೊಬ್ಬನು ಅಧರ್ಮವನ್ನ ಮಾಡುವವನಾಗಿದ್ದಾನೆ, ಪಾಪವು ಅಧರ್ಮವೇ. ಪಾಪ ಏನಾಗಿದೆ? ಅಧರ್ಮವಾಗಿದೆ. ಅದೊಂದು ಅಧರ್ಮ. ಪಾಪ ಮಾಡುವ ಪ್ರತಿ ವ್ಯಕ್ತಿ ಅಧರ್ಮ ಮಾಡುವವನಾಗಿದ್ದಾನೆ. ಹಾಗಾದ್ರೆ ಪಾಪದಲ್ಲಿ ಜೀವಿಸ್ಕೊಂಡು ಪಾಪದಲ್ಲಿ ಇತ್ಕೊಂಡು ನಾನು ದೇವರಿಗೆ ಹೆದರ್ತೀನಿ, ನನಗೆ ದೇವರಂದ್ರೆ ಭಯ ಅಂತಂದ್ರೆ ಅಲ್ಲ. ನಿಜವಾದ ಭಯ ಅಂದ್ರೇನು? ಪಾಪ ದ್ವೇಷವೇ ಯೆಹೋವನ ಭಯ ಅಂದ್ರೆ. ನಿನ್ನಲ್ಲಿ ದೇವರ ಭಯ ಇದೆಯಾ? ಹಾಗಾದ್ರೆ ನೀನ್ ಏನ್ ಮಾಡ್ತೀಯ ಗೊತ್ತಾ? ಪಾಪವನ್ನ ದ್ವೇಷಿಸ್ತೀಯ, ಪಾಪವನ್ನ ಪ್ರೀತಿಸೋದಿಲ್ಲ, ದ್ವೇಷ ಮಾಡ್ತೀಯ. ಪಾಪದ ಸಂಗಡ ನಡೆಯೋದಿಲ್ಲ, ದ್ವೇಷ ಮಾಡ್ತೀಯ. ಅದರ ಪ್ರಕಾರ ಜೀವಿಸಲಿಕ್ಕೆ ನಿನ್ನನ್ನ ನೀನು ಒಪ್ಪಿಸಿಕೊಡೋದಿಲ್ಲ. ಯಾಕೆ? ಪಾಪ ಮಾಡುವವನು ಏನಾಗಿದ್ದಾನೆ? ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ. ನೋಡ್ರಿ, ಎಂಟನೇ ವಚನ ಹೇಳುತ್ತೆ, ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ, ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿದ್ದಾನಲ್ಲ. ಹಾಗಾದ್ರೆ ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ. ದೇವಜನರೇ, ಇವತ್ತು ಪಾಪದಲ್ಲಿ ಜೀವಿಸ್ತಾ ಇದ್ದೀರಾ. ಅಂತ್ಯ ದಿನಮಾನಗಳಲ್ಲಿ ದೇವರು ಮೇಘಾರೂಢನಾಗಿ ಬರ್ತಾ ಇದ್ದಾನೆ. ನಿಜವಾದಂಥ ದೇವರ ಭಯ ಅಂದ್ರೇನು? ಪಾಪವನ್ನು ದ್ವೇಷಿಸೋದು. ಇವತ್ತು ಈ ಮಾತನ್ನು ಕೇಳ್ತಿರುವಂಥ ದೇವಜನರೇ, ನೀವು ಪಾಪವನ್ನು ದ್ವೇಷಿಸುವಂಥ ವ್ಯಕ್ತಿಗಳ, ನೀವು ಪಾಪವನ್ನು ದ್ವೇಷ ಮಾಡುವುದಕ್ಕೆ ಇಷ್ಟಪಡ್ತೀರಾ? ನಿಜವಾಗಲೂ ನಿಮ್ಮಲ್ಲಿ ದೇವರ ಭಯ ಇದೆ. ನೀವು ಪಾಪವನ್ನು ದ್ವೇಷ ಮಾಡದೆ ಪಾಪದ ಪ್ರಕಾರ ಜೀವಿಸಿಕೊಂಡು ಪಾಪದ ರೀತಿಯಲ್ಲಿ ನಿಮ್ಮನ್ನು ನೀವು ಈ ಲೋಕಾನುಸಾರವಾದ ಜೀವಿತಕ್ಕೆ ಒಳಪಡಿಸ್ಕೊಂಡಿದ್ರೆ ನಿಜವಾಗಲೂ ನಿಮ್ಮಲ್ಲಿ ದೇವರ ಭಯ ಇಲ್ಲ.
ಹಾಗಾದ್ರೆ ದೇವರ ಭಯ ಯಾರಲ್ಲಿದೆ? ಯಾರು ಪಾಪವನ್ನ ದ್ವೇಷ ಮಾಡ್ತಾರೋ ಅವರಲ್ಲಿ ಮಾತ್ರವೇ ದೇವರ ಭಯ ಇರೋದು. ಪಾಪ ಮಾಡುವವನು ಅಧರ್ಮವನ್ನ ಮಾಡುವವನಾಗಿದ್ದಾನೆ. ಪಾಪವು ಅಧರ್ಮವೇ. ಯೋಸೇಫನ ಜೀವಿತದಲ್ಲಿ ಆ ಅಧರ್ಮದ ಕಾರ್ಯವನ್ನ ಮಾಡ್ಲಿಕ್ಕೆ ಅವನು ಇಷ್ಟಪಡಲಿಲ್ಲ. ಪೋಟಿಫರ್ನ ಮನೆಯಲ್ಲಿ ಪಾಪ ಮಾಡುವಂತ ಎಲ್ಲ ಅವಕಾಶಗಳಿದ್ರು ಮಾಡ್ಲಿಲ್ವಲ್ಲ. ಎಷ್ಟೆಲ್ಲ ಅವಕಾಶಗಳು ಬಂದ್ರು ಮಾಡ್ಲಿಲ್ವಲ್ಲ. ಯಾಕೆ ಯಾಕೆ ಮಾಡ್ಲಿಲ್ಲ? ಭಯ ಇದೆ. ಏನ್ ಭಯ? ಯೆಹೋವನ ಭಯ. ಆ ಭಯ ಏನು? ಪಾಪ ದ್ವೇಷವನ್ನು ಹುಟ್ಟಿಸುವಂತ ಭಯ. ಇವತ್ತು ನಮ್ಮೊಳಗೆ ಭಯ ಇದೆ ಅಂತ ಹೇಳ್ಕೊಳ್ತಾ ಇದೀವಿ, ಇಷ್ಟ ಬಂದಂಗೆ ಜೀವಿಸ್ತಾ ಇದೀವಿ. ಭಯ ಇದೆ ಅಂತ ಹೇಳ್ಕೊಳ್ತಾ ಇದೀವಿ, ಇಷ್ಟ ಬಂದಂಗೆ ಜೀವಿಸ್ತಾ ಇದೀವಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಪಾಪವನ್ನ ದ್ವೇಷ ಮಾಡೋನು ಮಾತ್ರವೇ ದೇವರ ಭಯದಲ್ಲಿದ್ದಾನೆ ಅಂತ ಅರ್ಥ. ಅದಕ್ಕೋಸ್ಕರ ದೇವರ ಭಯ ಪಾಪ ದ್ವೇಷವನ್ನು ಉಂಟು ಮಾಡುತ್ತೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ದಿನ ನಿನ್ನ ಮಕ್ಕಳು ಕೇಳಿದಂಥ ಈ ಈ ಮಾತು ಅವರ ಹೃದಯದಲ್ಲಿ ನೂರರಷ್ಟು ಕಾರ್ಯ ಮಾಡಿ. ಯೆಹೋವನ ಭಯವು ಪಾಪ ದ್ವೇಷವನ್ನು ಉಂಟು ಮಾಡುತ್ತದೆ ಎಂಬುದಾಗಿ ಈ ವಚನದ ಶಕ್ತಿ ನಿನ್ನ ಮಕ್ಕಳ ಹೃದಯದಲ್ಲಿ ನೂರರಷ್ಟು ಕಾರ್ಯ ಮಾಡಲಿ. ಆಶೀರ್ವದಿಸು, ಬಲಪಡಿಸು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾಮುಖ್ಯವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅನೇಕರಿಗೆ ಈ ಜೀವವುಳ್ಳಂಥ ಮಾತುಗಳು ಆಶೀರ್ವಾದದಾಯಕವಾಗಿರಲಿ. ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಧಾರಾಳವಾಗಿ ಅನುಗ್ರಹಿಸಿ ಆಶೀರ್ವದಿಸಲಿ. ಆಮೇನ್.